Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ತುಂಬ ಜನ ನನ್ನ ಕೇಳಿದಂಥ ಕ್ವೆಶ್ಚನು, ಸೊ ಮನೇಲೇ ಇದ್ಕೊಂಡು ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕು, ಸೊ ಅದಕ್ಕೆ ನಮಗೆ ದುಡ್ಡು ಬೇಕು, ಕೈಯಲ್ಲಿ ದುಡ್ಡಿಲ್ಲ, ಯಾವ ಥರ ನಾನು ಸಾಲ ಪಡ್ಕೊಳ್ಳೋದು, ಆ್ಯಂಡ್ ನೆಕ್ಸ್ಟು ನನಗೆ ಒಂದು ಒಳ್ಳೆ ಉದ್ಯೋಗ ರೂಪಿಸ್ಕೋಬೇಕು, ಹೊರಗಡೆ ಹೋಗಿ ಸಂಪಾದನೆ ಮಾಡೋದಕ್ಕೆ ಸ್ವಲ್ಪ ಶ್ರಮ ಅನಿಸುತ್ತೆ, ಮನೇಲಿದ್ದೇ ಏನಾದರೂ ಮಾಡಬೇಕು, ಆದರೆ ಅದಕ್ಕೆ ದುಡ್ಡು ಬೇಕು, ಏನು ಮಾಡೋದು ಅನ್ನೋ ಥರ ಕ್ವೆಶನ್ಸ್ ಕೇಳಿದ್ದೀರಾ. ಸೊ ಇದಕ್ಕೆ ಬಂದು ಗೌರ್ಮೆಂಟಲ್ಲಿ ಒಂದು ಒಳ್ಳೆ ಆಪ್ಷನ್ ಇದೆ, ಅದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೇಯ್ನಾಗಿ ಈ ಯೋಜನೆ ಬಂದು ಉದ್ಯೋಗಿನಿ ಯೋಜನೆ ಅಂತ ಹೇಳಿ ಸ್ಕೀಮ್ ಇದು, ಉದ್ಯೋಗಿನಿ ಸ್ಕೀಮ್ ಅಂತ. ಸೊ ಇದು ಏನಕ್ಕೆ ಈಗ ಬಂದು ಗೌರ್ಮೆಂಟಿಂದ ಬಿಟ್ಟಿದ್ದಾರೆ ಅಂತಂದರೆ, ಸಣ್ಣ ಸಣ್ಣ ಉದ್ಯಮಗಳಿಗೆ ಪ್ರೋತ್ಸಾಹ ಮಾಡೋದಕ್ಕೋಸ್ಕರ, ಆ್ಯಂಡ್ ನೆಕ್ಸ್ಟ್ ಬಂದು ವಿಮೆನ್ ಡೆವಲಪ್ಮೆಂಟ್ ಕೋಆಪ್ರೇಷನಿಂದ ಇದು ತಂದಿರುವಂತಹ ವಿಷಯ, ಅಂದರೆ ಮಹಿಳಾ ಅಭಿವೃದ್ಧಿ ನಿಗಮದಿಂದ ಬಂದಿರುವಂಥ ಸ್ಕೀಮ್ ಇದು. ಸೊ ಇದನ್ನ ಸ್ವಾವಲಂಬಿಯಾಗಿ ಇಂಡಿಪೆಂಡೆಂಟ್ ಆಗಿ ಇರೋದಕ್ಕೋಸ್ಕರ ಹೆಣ್ಮಕ್ಳಿಗೆ ಗೌರ್ಮೆಂಟಿಂದ ಬಂದಿರುವಂತಹ ಉದ್ಯೋಗಿನಿ ಸ್ಕೀಮ್ ಇದು. ಸೊ ಇದರ ಉದ್ದೇಶ ಮೇಯ್ನಾಗಿ ಏನು ಅಂತಂದರೆ, ಜಾಸ್ತಿ ಬಡ್ಡಿನ ಕಟ್ಟೋದು ಹೆಣ್ಮಕ್ಳ ಕೈಲಾಗಲ್ಲ. ಒಂದು ವೇಳೆ ಬಿಸ್ನೆಸ್ ಏನಾದರೂ ಸ್ಲೋಲ್ ನಡೀತಿತ್ತು ಅಂತಂದರೆ ಸಾಲ ಕಟ್ಟೋಕ್ಕೂ ಆಗದೆ, ಬಡ್ಡಿ ಕಟ್ಟೋಕ್ಕೂ ಆಗದೆ ತೊಂದರೆಯಲ್ಲಿ ಹೋಗಿ ಸಿಕ್ಕಾಕೋತಾರೆ. ಸೊ ಅಲ್ವಾ, ಸೊ ಅದರಿಂದ ಹೊರಗಡೆ ಬರೋದಕ್ಕೂ ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಒಳ್ಳೆ ಉದ್ಯೋಗ ಕಟ್ಕೋಬೇಕು, ಒಂದು ಒಳ್ಳೆ ಇಂಡಿಪೆಂಡೆಂಟ್ ವುಮೆನ್ ಆಗಿ ಬದುಕಬೇಕು ಅಂತಂದರೆ ಒಂದು ಒಳ್ಳೆ ಉದ್ಯೋಗ ಬೇಕು. ಸೊ ಅದಕ್ಕೆ ಸ್ವಾವಲಂಬಿಯಾಗಿ ಬದುಕೋದಕ್ಕೋಸ್ಕರ ಈ ಒಂದು ಉದ್ದೇಶವಾಗಿ ಇದನ್ನು ಒಂದು ಒಳ್ಳೆಯ ವಿಷಯವನ್ನು ಅಡಗಿಸಲಾಗಿದೆ ಇದರಲ್ಲಿ. ಸೊ ಇದೇ ಉದ್ದೇಶ ಬಂದು ಇದ್ರದ್ದು. ಸೊ ಇದನ್ನು ಬಂದು ನೀವು ಯಾರ್ಯಾರು ಯಾವ್ಯಾವ ಒಂದು ಕ್ಯಾಟಗರಿಯಲ್ಲಿ ಇದು ಸೇರುತ್ತೆ ಅಂತಂದರೆ, ನೀವು ಹೆಚ್ಚಾದಂಥ ಒಂದು ಸಾಲವನ್ನು ಹೊರಗಡೆ ಪಡೆಯದೆ ಸಾಲವನ್ನು ಕಟ್ಟೋಕ್ಕೆ ಆಗದೆ ಕಷ್ಟಪಡೋದ್ರ ಬದಲು ನೀವು ಈ ವಿಷಯವನ್ನು ನಿಮ್ಮ ಒಂದು ಲೈಫ್ಗೋಸ್ಕರ ರೂಢಿಸ್ಕೊಳ್ಳೋದಕ್ಕೋಸ್ಕರ ಇದರ ಒಂದು ವೈಶಿಷ್ಟ್ಯತೆ ಇದೆ. ಸೊ ಇದರಲ್ಲಿ ಬಂದು ಮೇಯ್ನಾಗಿ SC ST, ಮೇಯ್ನಾಗಿ SC ST caste ಅವ್ರಿಗೆ ಮತ್ತು ಇತರ ವರ್ಗದವ್ರಿಗೂ ಕೂಡ ಇದೊಂದು ಕೈಗೆಟುಕುವ ಬೆಲೆಯಲ್ಲಿ ನಿಮಗೆ ಸಾಲ ತೀರ್ಸೋದಕ್ಕೂ ಈಸಿ ಆಗಬೇಕು, ಮತ್ತು ಇದು ಒಂದು ಒಳ್ಳೆ ರೀತಿಯಾಗಿ ಬಡ್ಡಿ ಇಲ್ಲದೆ ಇರೋ ಥರನೂ ನಿಮ್ಗಿರಬೇಕು ಅನ್ನೋದಕ್ಕೋಸ್ಕರ ಈ ಒಂದು ವೈಶಿಷ್ಟ್ಯವನ್ನು ಈ ಒಂದು ಸ್ಕೀಮಲ್ಲಿ ಬಂದು ಅಳವಡಿಸಿದ್ದಾರೆ. ಸೊ ಮೇಯ್ನಾಗಿ ನಾನು ಇದನ್ನು ಓದ್ಬಿಡ್ತೀನಿ ನೀಟಾಗಿ, ನಿಮ್ಗೆ ಅದು ಅರ್ಥ ಆಗುತ್ತೆ. ಸೊ ಇದು ಏನೇನು ಅನ್ನೋದ್ರ ಬಗ್ಗೆ ಈ ಯೋಜನೆಯ ವಿವರಗಳು. ಸೊ ಈ ಯೋಜನೆ ಅಡಿ 3 ಲಕ್ಷದವರೆಗೆ ಮಹಿಳೆಯರು ಸಾಲವನ್ನು ಪಡಿಬೋದು. ಅಲ್ಲದೆ ಅಂಗವಿಕಲರು ಮತ್ತು ವಿಧವೆಯರು, ದಲಿತ ಮಹಿಳೆಯರಿಗೆ ಸಂಪೂರ್ಣವಾಗಿ ಬಡ್ಡಿ ರಹಿತ ಸಾಲವನ್ನು ನೀಡಲಾಗುತ್ತೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಅಂದರೆ ಶೆಡ್ಯೂಲ್ಡ್ ಕ್ಯಾಸ್ಟ್ ಮತ್ತು ಶೆಡ್ಯೂಲ್ಡ್ ಟ್ರೈಬ್ಸ್ ಅಂತ ಇರ್ತಾರಲ್ವ, ಸೊ SC ST ಅಂತ, ಸೊ ಅವ್ರಿಗೆ ಇದು ಸಿಗಲಿ ಅಂತ. ಸೊ ಇದನ್ನು ಬಂದು ಮೇಯ್ನಾಗಿ 1 ಲಕ್ಷದಿಂದ ಹಿಡಿದು ಗರಿಷ್ಠ 3 ಲಕ್ಷವರೆಗೂ ನೀವು ಸಾಲವನ್ನು ಪಡ್ಕೋಬೋದು. ಸೊ ಇದರಲ್ಲಿ ಶೇಕಡ ಬಂದು 50ರಷ್ಟು ಮತ್ತು ಗರಿಷ್ಠ 1.5 ಲಕ್ಷದಂತೆ ಸಹಾಯಧನ ನಿಮಗೆ ಸಿಗುತ್ತೆ. ಅಂದರೆ ಮೇಯ್ನಾಗಿ 1 ಲಕ್ಷ ನಿಮಗೆ ಸಿಗುವಂಥ ಚಾನ್ಸಸ್ ಜಾಸ್ತಿನೇ ಇದೆ. ಆದರೆ ಕುಟುಂಬದ ವಾರ್ಷಿಕ ಆದಾಯ ಬಂದು 2 ಲಕ್ಷ ಬಂದು ಮೀರಿರಬಾರ್ದು. ಆ್ಯಂಡ್ ನೆಕ್ಸ್ಟ್ ಇದೊಂದು ಮೇನ್ ರೀಸನ್ ಬಂದು ಇದು, ನಿಮಗೆ ಜಾಸ್ತಿ ವಾರ್ಷಿಕ ಆದಾಯ ಇನ್ಕಮ್, ನಿಮ್ಮದು ಇಯರ್ಲಿ ಇನ್ಕಮ್ ಜಾಸ್ತಿ ಇತ್ತು ನಿಮ್ಮ ಒಂದು ಸರ್ಟಿಫಿಕೇಟಲ್ಲಿ ಅಂದರೆ ಖಂಡಿತವಾಗ್ಲೂ ನೀವು ಇದಕ್ಕೆ ಅರ್ಹರಾಗೋದಿಲ್ಲ. ಸೊ ಅದಕ್ಕೋಸ್ಕರ ಇದು ನಿಮಗೆ 30 ಅಂದರೆ ಇದು ಜಾಸ್ತಿ ಏನಾದರೂ ಒಂದು ವೇಳೆ 3 ಲಕ್ಷ ಮೇಲೆ ಮೀರಿತ್ತು ನಿಮ್ಮ ಇನ್ಕಮ್ ಅಂತಂದರೆ ನಿಮಗೆ ಶೇಕಡ ಬಂದು 30% ಹಿಡಿದು 90,000ವರೆಗೂ ನಿಮಗೆ 3 ಲಕ್ಷದಲ್ಲಿ ನಿಮಗೆ ಸಿಗುವಂಥದ್ದು 90,000 ಸಿಗಬಹುದು. ಒಂದು ವೇಳೆ ನಿಮಗೆ 2 ಲಕ್ಷನೂ ಮೀರ್ಬಿಟ್ಟಿದೆ ಅಂತಂದರೆ ಮಿನಿಮಮ್ 50% ಅಂದರೆ 1.5 ಲಕ್ಷವರೆಗೂ ನಿಮಗೆ ಸಿಗ್ಬೋದು. ಆದರೆ ನಿಮಗೆ 1.5 ಲಕ್ಷ ಮೇಲೆ ಇನ್ಕಮ್ ಬಂದು ಇದ್ದರೆ ಖಂಡಿತವಾಗ್ಲೂ ದುಡ್ಡು ಬಂದು ನಿಮಗೆ ಕಡಿಮೆ ಆಗ ಸಿಗುತ್ತೆ. ಒಂದು ವೇಳೆ ನಿಮಗೆ 1.5 ಲಕ್ಷ ಇದೆ, 2 ಲಕ್ಷದಿಂದ ಒಳಗಡೆ ಇದೆ ನಿಮ್ಮ ಇನ್ಕಮ್ ಅಂತಂದರೆ ನಿಮಗೆ 3 ಲಕ್ಷ ಸಿಗೋದಕ್ಕೆ ಚಾನ್ಸ್ ಇದೆ. ಒಂದು ವೇಳೆ ಅದಕ್ಕೆ ಮೇಲೆ ಜಾಸ್ತಿ ಇನ್ಕಮ್ ತೋರಿಸಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಈ ಸಹಾಯ ನೀವು ಕಡಿಮೆ ಆಗೇ ಪಡ್ಕೋತೀರಾ. ಸೊ ಇದು ಅರ್ಜಿ ಸಲ್ಲಿಸಬೇಕಾಗಿರೋ ವಿಧಾನ ಹೇಗೆ ಆ್ಯಂಡ್ ನೆಕ್ಸ್ಟು ಇದೆಲ್ಲ ಹೇಗೆ ಅನ್ನೋದ್ರ ಬಗ್ಗೆನೂ ಹೇಳ್ತೀನಿ. ನೀವು ಜಾಸ್ತಿ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ತಿರ ಇರೋ ಬ್ಯಾಂಕಲ್ಲೇ ಹೋಗಿ ನೀವು ವಿಚಾರಿಸಿ. ಇದು ಬಂದು udyogini scheme ಇದು, ಇದ್ರ ನೇಮ್ ಬಂದು ಬರೆದಿಟ್ಕೊಳ್ಳಿ. ಸೊ ಇದು ನೀವೇನು ಮಾಡಬೇಕು ಅಂತಂದರೆ ನಾನು ಹೇಳುವಂತಹ ಒಂದು ಏನು ಇದಕ್ಕೆ ದಾಖಲಾತಿಗಳು ಬೇಕು ಅದನ್ನು ತಗೊಂಡು ನೀವು ಬ್ಯಾಂಕಿಗೆ ಹೋಗಿ ಇದನ್ನು ವಿಚಾರಿಸಿ. ಆ್ಯಂಡ್ ನೆಕ್ಸ್ಟು ಇದನ್ನು ಹೋಗಿ ಫಾರ್ಮ್ ಫಿಲ್ ಮಾಡಬೇಕಾಗತ್ತೆ, ಫೋಟೋ ಕಾಪಿ ಹಾಕಬೇಕಾಗತ್ತೆ, ಫಾರ್ಮ್ ಭರ್ತಿ ಮಾಡಿ ನೀವು ಬ್ಯಾಂಕಿಗೆ ಕೊಡಬೇಕಾಗತ್ತೆ. ಸೊ ಅದು ಏನಾಗುತ್ತೆ ಅಂದರೆ ಬ್ಯಾಂಕಲ್ಲಿ ನೀವು ಅಪ್ಲೈ ಮಾಡುವಾಗ ಬ್ಯಾಂಕಲ್ಲಿ ಅಧಿಕೃತವಾಗಿ ಆನ್ಲೈನ್ ಸಾಲದಲ್ಲಿ ನಿಮ್ಮನ್ನು ಹೋಗಿ ಅದನ್ನು ಟೈಪ್ ಮಾಡ್ತಾರೆ. ಸೊ ನಿಮ್ಮನ್ನು ಬಂದು ಅಲ್ಲಿ ನಿಮ್ಮ ಒಂದು ಅರ್ಜಿಯನ್ನು ಬಂದು ಸೇರಿಸ್ತಾರೆ. ಆಗ ನಿಮಗೆ ಅದು ಎಲಿಜಿಬಲ್ ಆಗಿದ್ದಲ್ಲಿ ನಿಮಗೆ ಕರೆದು ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ. ಓಕೆ, ಅರ್ಜಿ ಸಲ್ಲಿಸೋದಕ್ಕೆ ಬೇಕಾಗಿರುವಂಥ ದಾಖಲಾತಿಗಳು ಏನು ಅಂತ ನೋಡೋಣ. ಜನನ ಪ್ರಮಾಣ ಪತ್ರ ಅಂದರೆ ಬರ್ತ್ ಸರ್ಟಿಫಿಕೇಟ್. ನೀವು ಹೆಣ್ಮಕ್ಳು, ನೀವು ಯಾರು ಸಲ್ಲಿಸ್ತಾ ಇದ್ದೀರಾ ನಿಮ್ಮ ಒಂದು ಬರ್ತ್ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡು. ನೆಕ್ಸ್ಟು ಆದಾಯ ಪ್ರಮಾಣ ಪತ್ರ ಅಂದರೆ ಇನ್ಕಮ್ ಸರ್ಟಿಫಿಕೇಟು. ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸಿಲ್ಲ ಅಂತಂದರೆ ನಿಮ್ಮ ತಾಲೂಕು ಕಚೇರಿಗಳಲ್ಲಿ ಹೋಗಿ ಇನ್ಕಮ್ ಸರ್ಟಿಫಿಕೇಟನ್ನು ಮಾಡಿಸ್ಕೊಳ್ಳಿ. ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು, ನೀವೇನು ಕ್ಯಾಸ್ಟ್ ಅನ್ನೋದನ್ನು ಕೂಡ ಅದರಲ್ಲಿ ಇರುತ್ತೆ. ಮತ್ತು ಬ್ಯಾಂಕ್ದು ಅಕೌಂಟು, ರೇಷನ್ ಕಾರ್ಡು, ಪಾಸ್ಪೋರ್ಟ್ ಅಳತೆ ಇರುವಂತಹ ಭಾವಚಿತ್ರ. ಸೊ ಇದನ್ನು ನೀವು ಅಪ್ಲೈ ಮಾಡೋದಕ್ಕೆ ಇರುವಂತಹ ಒಂದು ವಿಷಯಗಳು. ಸೊ ಇಷ್ಟನ್ನು ನೀವು ಮಾಡ್ಕೊಳ್ಳಿ. ಸೊ ಈ ಒಂದು ಯೋಜನೆಯನ್ನು ಬಂದು ಪಡೆಯೋಕ್ಕೆ ಇರಬೇಕಾದಂಥ ಅರ್ಹತೆಗಳು, ಕ್ವಾಲಿಫಿಕೇಷನ್ಸ್ ಏನು ಅಂತ ನೋಡೋಣ. ಮೊದಲನೇದಾಗಿ ಈ ಒಂದು ಅಪ್ಲಿಕೇಶನನ್ನು ಅಪ್ಲೈ ಮಾಡೋರು ಬಂದು ಒಂದು ಮಹಿಳೆ ಆಗಿರಬೇಕು. ಇದು ಬಂದು ಯಾವುದೇ ರೀತಿ ಪುರುಷರಿಗೆ ಈ ಒಂದು ಸ್ಕೀಮ್ ಇಲ್ಲ. ಸೊ udyogini scheme ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ. ಸೊ ಇದು ಬಂದು ಲೇಡೀಸ್ಗೆ ಅಂತಲೇ ಇರೋದು. ಮತ್ತು ವಯಸ್ಸು ಬಂದು 18ರಿಂದ 55 ವರ್ಷಗಳ ಒಳಗಡೆ ಇರಬೇಕು. ಇಂಡಿಯನ್ ಸಿಟಿಸನ್ ಆಗಿರಬೇಕು. ಸೊ ಅವ್ರು ಬಂದು ಯಾವುದೇ ಕಾರಣಕ್ಕೂ ಬೇರೆ ದೇಶದ ಸಿಟಿಸನ್ ಆಗಿರಬಾರ್ದು, ಭಾರತೀಯರೇ ಆಗಿರಬೇಕು. ಸೊ ಆದಾಯದ ಮಿತಿ ಬಂದು 1.5 ಲಕ್ಷ ರೂಪಾಯಿ ಇರಬೇಕು. ಮತ್ತು ನೆಕ್ಸ್ಟ್ ಬಂದು ಅರ್ಜಿದಾರರಿಗೆ ಅಗತ್ಯವಿರುವ ಸಾಲದ ಮೊತ್ತವು 3 ಲಕ್ಷದ ಮೇಲೆ ಮೀರಿರಬಾರ್ದು. ಸೊ ನೀವು 3 ಲ್ಯಾಕ್ಸ್ ಅಂತಾನೆ ನೀವು ಫಿಲ್ ಮಾಡಬೇಕಾಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಜಾಸ್ತಿ ಫಿಲ್ ಮಾಡೋ ಥರ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಈ ಥರ ಯಾವುದೇ ನೀವು ಒಂದು ವೇಳೆ ಈ ಥರ ನೀವು ಸಾಲ ತಗೊಳ್ತೀರಾ ಅಂತಂದರೆ ಮೊದಲು ಹಿಂದೆ ಯಾವುದಾದ್ರೂ ಒಂದು ಲೋನು ತೊಗೊಂಡು ನೀವು ಸರಿಯಾಗಿ ಕಟ್ಟಿಲ್ಲ ಅಂದರೆ ಅದ್ರಲ್ಲಿ ಅಕೌಂಟಲ್ಲಿ ಗೊತ್ತಾಗ್ಬಿಡುತ್ತೆ ನೀವು ಸರಿಯಾಗಿ ಲೋನ್ ಕಟ್ಟಿಲ್ಲ ಅಂತ. ಸೊ ಆ ಥರ ಏನಾದರೂ ನೀವು ಲೋನ್ ಸರಿಯಾಗಿ ಕಟ್ಟಿಲ್ಲ ಅಂತಂದರೆ ಅಂಥವ್ರಿಗೆ ಈ ಸಾಲನ ಕೊಡೋದಿಲ್ಲ. ಮತ್ತು ಬಂದು ಸಿಬಿಲ್ ಸ್ಕೋರ್ ಬಂದು credit score, CIBIL score, credit score ಎರಡೂ ಅಷ್ಟೇ ಕರೆಕ್ಟಾಗಿರಬೇಕು. ನಿಮ್ಮದು ಬಂದು ಒಂದು ಒಳ್ಳೆ ಲೆವೆಲಲ್ಲಿ ನೀವು ಮೇಂಟೈನ್ ಮಾಡಿರಬೇಕು ಅಂತಂದರೆ ಯಾವುದೇ ರೀತಿ ಚೆಕ್ ಬೌನ್ಸ್ ಆಗಿರೋದಾಗಲಿ, ಇಲ್ಲ ಅಂತಂದರೆ ಯಾವುದಾದ್ರೂ ಲೋನ್ ತೊಗೊಂಡು ಸರಿಯಾಗಿ ಕಟ್ಟದೇ ಇರೋದಾಗಲಿ, ಅಕೌಂಟಲ್ಲಿ ಬಂದು ಸರಿಯಾಗಿ ಮೇಂಟೈನ್ ಮಾಡ್ದಿರ ಇದ್ದರೆ ಖಂಡಿತವಾಗ್ಲೂ ಇದು ಕ್ವಾಲಿಫಿಕೇಷನಲ್ಲಿ ಬರಲ್ಲ. ಸರಿಯಾದ ರೀತಿಯಲ್ಲಿ ನೀವು ಕ್ವಾಲಿಫೈ ಆಗಬೇಕು ಅಂದರೆ ಕ್ರೆಡಿಟ್ ಸ್ಕೋರ್ ಬಂದು ಚೆನ್ನಾಗಿರಬೇಕು. ಓಕೆ, ಈಗ ಎಲ್ಲ ಓಕೆ. ಯಾವ ಉದ್ಯಮ ಅಂತ ನೀವು ಫಿಲ್ ಮಾಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ. ಸೊ ಸುಮಾರು ಟೋಟಲಾಗಿ ಒಂದು 88 ಉದ್ಯಮಗಳಿದ್ದಾವೆ. ಅದರಲ್ಲಿ ಕೆಲವೊಂದು ಲಿಸ್ಟ್ ಔಟ್ ಮಾಡಿ ಹೇಳ್ತಿದ್ದೀನಿ ನೋಡಿ. ದಿನಸಿ ಅಂಗಡಿ, ಪ್ರಾವಿಷನ್ ಸ್ಟೋರ್, ಚಿಕ್ಕದಾಗಿ ಒಂದು 1.5 ಲಕ್ಷದಿಂದ 2 ಲಕ್ಷದಲ್ಲಿ ನಾವು ಮಾಡ್ತೀವಿ ಒಂದು ಪ್ರಾವಿಷನ್ ಸ್ಟೋರ್ ಅಂತಂದರೆ ಒಂದು ಒಳ್ಳೆ ಪ್ರಾವಿಷನ್ ಸ್ಟೋರ್ಗೆ ಇದು ಅಪ್ಲೈ ಆಗುತ್ತೆ. ಅಂದರೆ ನಿಮ್ಮ ವಾರ್ಷಿಕ ಆದಾಯ 1.5 ಲಕ್ಷ ಮೇಲೆ ಮೀರಿರಬಾರ್ದು. ಹಾಗಿದ್ರೆ ನಿಮಗೆ ಬಂದು ಹತ್ತತ್ರ ಒಂದು 1.5 ಲಕ್ಷದಿಂದ 3 ಲಕ್ಷವರೆಗೂ ಸಿಗುತ್ತೆ. ಒಂದು ವೇಳೆ 2 ಲಕ್ಷ ಮೇಲೆ ಮೀರಿದರೆ ನಿಮಗೆ ಬಂದು ಒಂದು ಕಡಿಮೆ 1 ಲಕ್ಷ ಸಿಗುತ್ತೆ. ಜಾಸ್ತಿ ಮೀರಿತು 3 ಲಕ್ಷ ಆ ಥರ ವಾರ್ಷಿಕ ಆದಾಯ ಇತ್ತು ಅಂದರೆ ನಿಮಗೆ 30% ಅಂದರೆ ಒಂದು 90,000 ಕೊಡ್ತಾರೆ ಅಷ್ಟೇ. ಆದರೆ ನಿಮ್ಮ ವಾರ್ಷಿಕ ಆದಾಯ ಕರೆಕ್ಟಾಗಿ 1.5 ಲಕ್ಷದಲ್ಲಿ ಒಳಗಡೆ ಇದೆ ಅಂತಂದರೆ ದಿನಸಿ ಅಂಗಡಿಗೆ, ಆ್ಯಂಡ್ ನೆಕ್ಸ್ಟು ಕಾಫಿ ಟೀ ಅಂಗಡಿ, ಬಳೆ ಅಂಗಡಿ, ಚಪ್ಪಲಿ ಮಾರಾಟ ಮಳಿಗೆ, ಮತ್ತು ನೀವು ಬಂದು ಡಿಟರ್ಜೆಂಟ್ ತಯಾರು ಮಾಡ್ತೀರಾ ಅಂದರೆ, ಸೋಪ್ಗಳು ಮಾಡ್ತೀರಾ ಅಂದರೆ, ಆ್ಯಂಡ್ ಅಗರಬತ್ತಿ, ನೀವು ಬಂದು ಇದು ಬರುತ್ತಲ್ವ, ನಾವು ಊದ್ಬತ್ತಿ ಬರುತ್ತಲ್ಲ ಅದು. ಆ್ಯಂಡ್ ನೆಕ್ಸ್ಟ್ ಬಂದು ಕೆಲವೊಂದು ಬೇಕ್ರಿ, ಮೀನು ಮಾರಾಟ, ಉಪ್ಪಿನಕಾಯಿ, ಟೈಲರಿಂಗಲ್ಲಿ ಕೂಡ ಇದು ಇನ್ಕ್ಲೂಡ್ ಆಗುತ್ತೆ. ಒಂದು ವೇಳೆ ನಿಮಗೆ ಒಳ್ಳೆ ಟೈಲರ್, ಪ್ರೊಫೆಷ್ನಲ್ ಟೈಲರ್, ನೀವು ನಿಮಗೆ ಚೆನ್ನಾಗಿ ಟೈಲರಿಂಗ್ ಗೊತ್ತು ಅಂತಂದರೆ ನೀವು ಆ ಮಿಷಿನ್ ತೊಗೊಳೋದಕ್ಕೆ, ಒಂದು ಅಂಗಡಿ ಬಾಡಿಗೆಗೆ ಹಾಕ್ಕೊಳ್ಳೋದಕ್ಕೆ, ಒಂದಷ್ಟು ಜನ ಇಟ್ಕೊಂಡು ಕೆಲಸ ಕೊಡೋದಕ್ಕೆ, ಒಂದಷ್ಟು ಬಂಡವಾಳ ಹಾಕೋದಕ್ಕೆ, ಅಂದರೆ ಎಕ್ವಿಪ್ಮೆಂಟ್ಸ್ ಇರುತ್ತಲ್ಲ ಮಿಷಿನ್ಗಳಿಗೆ, ದಾರ ಆಗ್ಬೋದು, ಸೂಜಿ ಆಗ್ಬೋದು, ಬಟನ್ಸ್ ಆಗ್ಬೋದು, ಹುಕ್ಸ್ ಆಗ್ಬೋದು, ಇಂಥವಕ್ಕೆಲ್ಲನೂ ನೀವು ಟೈಲರಿಂಗ್ ಮಾಡಿದರೆ ಅದಕ್ಕೆ. ನೆಕ್ಸ್ಟ್ ಬಂದು ನೀವು ಫೋಟೋ ಸ್ಟುಡಿಯೋ ಇಡ್ತೀನಿ ಅಂತಂದರೆ, ಕ್ಯಾಂಡಿಮೆಂಟ್ಸು ಚಿಕ್ಕದಾಗಿ ಒಂದು ಅಂಗಡಿ ಇಡ್ತೀನಿ ಅಂತಂದರೆ, ಸೋಪ್ ಆಯಿಲ್ ಮಾಡ್ತೀರಾ, ಸೋಪ್ ಪೌಡ್ರು ಮಾಡ್ತೀರಾ, STD ಬೂತು, ಮತ್ತು ಬ್ಯೂಟಿ ಪಾರ್ಲರ್ ಕೂಡ ಸೇರಿದೆ ಇದರಲ್ಲಿ. ಈ ಉದ್ಯೋಗಗಳಲ್ಲಿ ಬ್ಯೂಟಿ ಪಾರ್ಲರ್ ಕೂಡ ಸೇರಿದೆ. ಒಂದು ಬ್ಯೂಟಿ ಪಾರ್ಲರ್ ಇಡ್ತೀನಿ, ಒಂದು ಒಳ್ಳೆ ಒಳಗಡೆ ಒಂದು ಒಳ್ಳೆ ಆರ್ಗನೈಸ್ಡಾಗಿ ನಾನು ಸೆಟಪ್ ಮಾಡ್ಕೋತೀನಿ, ಒಂದು ಒಬ್ಬರನ್ನೋ ಇಬ್ಬರನ್ನೋ ಜೊತೆಗೆ ಇಟ್ಕೋತೀನಿ, ಒಂದು ಒಳ್ಳೆ ಬ್ಯೂಟಿ ಪಾರ್ಲರ್ ಸೆಟಪ್ ಬೇಕು ಅಂತಂದರೆ 3 ಲ್ಯಾಕ್ಸ್ ಮಿನಿಮಮ್ ಬೇಕೇ ಬೇಕು, ಮಿನಿಮಮ್ 3 ಲ್ಯಾಕ್ಸ್ ಬೇಕು ಅದಕ್ಕೆ. ಸೊ ಅದಕ್ಕೆ ಇದೊಂದು ಹೆಲ್ಪ್ಫುಲ್ ಆಗಿರುತ್ತೆ ನಿಮಗೆ ಒಂದು udyogini scheme. ಮತ್ತು ಚಿಕ್ಕದಾಗಿ ಜಿಮ್ ಥರ ಸ್ಟಾರ್ಟ್ ಮಾಡ್ತೀರಾ ಅಂತಂದರೆ, ಆ ಹಿಟ್ಟಿನ ಗಿರಣಿ ಅಂತ ಆ್ಯಡ್ ಮಾಡಿದ್ದಾರೆ. ಈ ಥರ ಇನ್ನೂ ಹೆಚ್ಚಾದಂಥ ಒಂದು 88 ಉದ್ಯಮಗಳು. ಅಂದರೆ ನೀವು ಅಪ್ಲಿಕೇಶನ್ ಅದು ಫಿಲ್ ಮಾಡುವಾಗ ಅಲ್ಲಿ ಕೇಳ್ತಾರೆ, ನೀವು ಬಂದು ನೀವು ಅದು ಯಾವ್ದು ಬೇಕೋ ಅದು ನೀವು ಮಾಡ್ಕೋಬೋದು. ಬಟ್ ಸಾಲ ತೊಗೊಂಡ್ಮೇಲೆ ಅದನ್ನೇ ಮಾಡಬೇಕು. ನೀವೇನು ಫಿಲ್ ಮಾಡಿರ್ತೀರಾ ಅದನ್ನೇ ಮಾಡ್ಬೋದಾ ಮಾಡಬಾರ್ದಾ, ಸೊ ಅದ್ರ ಬಗ್ಗೆ ಎಲ್ಲ ಮೊದಲಲ್ಲ ಆಮೇಲೆ ಯೋಚನೆ ಮಾಡೋದಲ್ಲ. ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಫಸ್ಟ್ ನಿರ್ದಿಷ್ಟವಾಗಿ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅದ್ರ ತಕ್ಕ ಹಾಗೆ ಸಾಲ ಸಿಕ್ಕಿದ್ಮೇಲೆ ನೀವು ಅದನ್ನು ಬಂದು ಫಾಲೋ ಮಾಡ್ಕೋಬೇಕು ಅದೇ ಥರ. ಸೊ ಇಷ್ಟು ವಿಷಯಗಳು ಬಂದು ಇದರಲ್ಲಿ ಅಡಗಿದೆ. ಸೊ ನೀವು ಇದನ್ನು ಬಂದು ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಕರೆಕ್ಟಾಗಿ ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಕೆಲವ್ರಿಗೆ ಆದಾಯ ಪ್ರಮಾಣ ಬಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಇರೋದೇ ಇಲ್ಲ ಕೆಲವ್ರ ಹತ್ರ, ಅದರೆಲ್ಲ ನೀಟಾಗಿ ಮಾಡಿಸ್ಕೊಳ್ಳಿ. ಮತ್ತು ನೀವು ಇನ್ಕಮ್ 1.5 ಲಕ್ಷ ತೋರಿಸ್ಕೊಳ್ಳಿ, ಜಾಸ್ತಿ ತೋರಿಸ್ಕೊಳಕ್ಕೆ ಹೋಗ್ಬೇಡಿ. ಇನ್ಕಮ್ 1.5 ಲಕ್ಷ ಅಂತ ಹೇಳಿ ನೀವು ಅದನ್ನು ಕರೆಕ್ಟಾಗಿ ನೀವು ಮಾಡಿಸ್ಕೋಬೇಕಾಗುತ್ತೆ. ಸೊ ಇಷ್ಟು ವಿಷಯಗಳು ನೀವು ಕ್ವಾಲಿಫೈ ಆದ್ರಿ ಅಂದರೆ ಖಂಡಿತವಾಗ್ಲೂ ನಿಮ್ಮ ಅಕೌಂಟ್ಗೆ ಈ ದುಡ್ಡು ಬರುತ್ತೆ. ಸರಿಯಾದ ರೀತಿಯಲ್ಲಿ ತಿಂಗಳು ತಿಂಗಳು ದುಡ್ಡು ಕಟ್ಟೋದಕ್ಕೆ ನಿಮ್ಗೆ ಎಷ್ಟಾಗುತ್ತೋ ತಿಂಗಳು ತಿಂಗಳ ದುಡ್ಡನ್ನು ಕಟ್ಕೊಂಡು ಹೋಗ್ಬೋದು, ಯಾವುದೇ ರೀತಿ ಬಡ್ಡಿ ಇರೋದಿಲ್ಲ. ಕೆಲವು ಟೈಮಲ್ಲಿ ನಿಮಗೆ ಗೌರ್ಮೆಂಟಿಂದ ಕೂಡ ಯಾವಾಗಾದರೂ ನಿಮ್ಗೊಂದು ಒಳ್ಳೆ ಅದೃಷ್ಟ ಇದೆ ಅಂತಂದರೆ ಸಬ್ಸಿಡಿ ಕೂಡ ಬಿಡೋದಕ್ಕೆ ಚಾನ್ಸಸ್ ಇರುತ್ತೆ. ಸೊ ನೀವೇನು ಮಾಡ್ತೀರಾ ಅಂತಂದರೆ ಇದನ್ನೆಲ್ಲ ಈ ಸ್ಕೀಮ್ ಬಗ್ಗೆ ನೀವು ಹೋಗಿ ನಿಮ್ಮ ಬ್ಯಾಂಕಲ್ಲಿ ವಿಚಾರಿಸಿ, ಸೊ ನೀವು ಅಲ್ಲಿ ಅಪ್ಲೈ ಮಾಡ್ಬೋದು, ಓಕೆನಾ. ಸೊ ಇಷ್ಟು ವಿಷಯಗಳು ಉದ್ಯೋಗಿನಿ ಸ್ಕೀಮಲ್ಲಿದೆ. ಸೊ ಹೆಣ್ಮಕ್ಳು ಇದನ್ನು ಉಪಯೋಗ ಮಾಡ್ಕೊಳ್ಳಿ. ತುಂಬ ಜನ ಕೇಳ್ತಿದ್ದೀರಾ, ಸೊ ನಾನು ಈ ಥರ ಏನಾದರೂ ಮಾಡಬೇಕು, ಮನೆಯಿಂದನೇ ಸಿಂಪಲ್ಲಾಗಿ ಏನಾದರೂ ಮಾಡಬೇಕು ಅಂತ. ಸೊ ಈ ಥರ ಉದ್ಯೋಗವನ್ನು ನೀವು ಸಿಂಪಲ್ಲಾಗಿ ಮಾಡ್ಕೊಂಡು ಹೋಗ್ಬೋದು. ಇದಕ್ಕೆ ಯಾವುದೇ ರೀತಿ ಬಡ್ಡಿ ಇರಲ್ಲ, ಆರಾಮಾಗಿ ನೀವು ಕಟ್ಕೊಳ್ತಾ ಕೂಡ ಹೋಗ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಈ ಸ್ಕೀಮ್ ಬಗ್ಗೆ ನಿಮ್ಮ ಹತ್ತಿರದ ಬ್ಯಾಂಕ್ ಹತ್ರ ಹೋಗಿ ವಿಚಾರಿಸಿ. ಸೊ ಇದು ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. Take care, bye.